ಅಮ್ಮ ಅಮ್ಮ ನನ್ನ ತೋಳಿಗೆ ರೆಕ್ಕೆ ಹಚ್ಚು, ಸೊಂಟಕ್ಕೆ ಬೆಳ್ಳಿ ಪಟ್ಟಿ ಕಟ್ಟಿ, ಹಕ್ಕಿ ಪುಚ್ಚ ಚುಚ್ಚು ಹಾರುತ್ತೇವೆ ರೆಕ್ಕೆ. Doctor H S Venkatesh Murthy.
Very good.
ಇವತ್ತ ನಾವು ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ, ಒಂದನೇ ಸಂಕಲನಾತ್ಮಕ ಪರೀಕ್ಷೆಯನ್ನ ಪರೀಕ್ಷೆಯನ್ನ ಸ್ಟಾರ್ಟ್ ಮಾಡಿದ್ವಿ. ಮೊದಲು ಇವತ್ತು ಯಾವ ವಿಷಯ ಐತಿ? ಕನ್ನಡ. ಇಲ್ಲಿ ನೋಡ್ರಿ, ನಾಲ್ಕನೇ ತರಗತಿಯ ಒಂದು ಕನ್ನಡ ವಿಷಯಕ್ಕೆ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆ ಅಂದ್ರೆ ಎಲ್ಲರ ಕೈ ಪ್ರಶ್ನೆ ಪತ್ರಿಕೆ ಕೊಟ್ಟಿನಿ. ಮೊದಲೇದು ಏನೈತಂದ್ರೆ ಪ್ರಶ್ನೆ ಬಂದು ಹೊಂದಿಸಿ ಬರೆಯಿರಿ ಅಂತ ಐತಿ. ಹೊಂದಿಸಿ ಬರೆಯಿರಿ ಯಾವ ರೀತಿಯ ಬರೀದಂದ್ರೆ ನಿಮ್ಗೆ ಹೇಳ್ಕೊಟ್ಟಿನಿ. ಹಾ, ಎರಡನೇದು ಬಿಟ್ಟ ಸ್ಥಳಗಳನ್ನ ತುಂಬಿರಿ ಅಂತ ಐತಿ. ಅಲ್ಲಿ ನೀವು ಬಿಟ್ಟ ಸ್ಥಳಗಳನ್ನ ತುಂಬಬೇಕು. ಪ್ರಶ್ನೆಯನ್ನು ಸರಿಯಾಗಿ ಓದಿಕೊಂಡು ಬಿಟ್ಟ ಸ್ಥಳವನ್ನ ತುಂಬಬೇಕು. ಮೂರನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೇ ವಾಕ್ಯದಲ್ಲಿ ಉತ್ತರಿಸಿ ಅಂತ ಐತಿ. ಮಹಾಪ್ರಭು ಏಕೋ ನನ್ನ ದೇಹಾರೋಗ್ಯ ಸರಿ ಇಲ್ಲ ಎಂದು ಯಾರು ಹೇಳಿದರು ಅಂತೈತಿ. ಉತ್ತರವನ್ನ ನೀವು ಬರಿಬೇಕು, ವಿಚಾರ ಮಾಡಿ ಬರೀರಿ. ಈ ರೀತಿ ಒಂದೇ ವಾಕ್ಯದ ಪ್ರಶ್ನೆಗಳು ಅದಾವು. ಪ್ರಶ್ನೆಯನ್ನ ಸರಿಯಾಗಿ ಓದಿ ಉತ್ತರವನ್ನ ಬರೆಯಬೇಕು. ಈ ಮಾತುಗಳನ್ನ ಯಾರು ಯಾರಿಗೆ ಹೇಳಿದರು ಅಂತೈತಿ. ನೀವು ಫಸ್ಟ್ ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ ಅಂತೈತಿ. ಅಲ್ಲಿ ಯಾರು ಹೇಳಿದ್ರು ಅನ್ನೋದು ಬರಿಬೇಕು, ಯಾರಿಗೆ ಹೇಳಿದರು ಅನ್ನೋದು ಕೂಡ ಬರಿಬೇಕು. ಪ್ರಶ್ನೆ ಐದು, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತೈತಿ. ಆಮೇಲೆ ಸಜಾತಿ ಒತ್ತಕ್ಷರ ಪದಗಳಿಗೆ ಉದಾಹರಣೆ ಕೊಡಿ ಅಂತೈತಿ. ಅಂದ್ರೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತೈತಿ. ಎರಡು ಮೂರು ವಾಕ್ಯಗಳಲ್ಲಿ ಎಷ್ಟು ಬರಿಬೇಕನ್ನೋದನ್ನ ಹೇಳಿದೆ ನಿಮ್ಗೆ ಮೊದಲೇ ನಿನ್ನೆ, ಯಾವ ರೀತಿ ಬರಿಬೇಕಂತ. ಸರಿಯಾಗಿ ಯೋಚಿಸಿ ಉತ್ತರವನ್ನ ಬರೀ ಬರೀರಿ. ಈ ರೀತಿ ಆರು ಒಂದು ಪ್ರಶ್ನೆಗಳು ಅದಾವು. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರವನ್ನ ಸರಿಯಾಗಿ ಬರೀರಿ. ಇನ್ನು ಪ್ರಶ್ನೆ ಆರು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತೈತಿ. ಅಲ್ಲಿ ಎರಡು ಪ್ರಶ್ನೆ ಅದಾವು. ಒಂದು ಪ್ರಶ್ನೆಗೆ ನಾಲ್ಕು ಅಂಕಗಳು. ಶಿವಾಜಿಯ ಕುರಿತು ಟಿಪ್ಪಣಿ ಬರಿ ಅಂತೈತಿ. ಶಿವಾಜಿಯ ಕುರಿತು ಟಿಪ್ಪಣಿ ಬರೆಯುವಾಗ ಅದು ನಾಲ್ಕು ಒಂದು ಅಂಕದೈತಿ. ಸರಿಯಾಗಿ ನೀವು ಬರಿಬೇಕು. ನಾಲ್ಕು ಅಂಕದ ಅಂಕ ಐತಿ ಅದು. ಒಂದು ಪ್ರಶ್ನೆ. ಇನ್ನ ಕೆಳಗಿನ ಪದ್ಯವನ್ನ ಪೂರ್ಣಗೊಳಿಸಿ ಅಂತೈತಿ. ಅದಕ್ಕೂ ಕೂಡ ನಾಲ್ಕು ಅಂಕ. ನೀವು ಆ ಪದ್ಯವನ್ನ ಸರಿಯಾಗಿ ಬರಿಬೇಕು. ಒಂದ್ ಪ್ಯಾರ ಇದ್ರೆ ಒಂದ್ ಪ್ಯಾರ, ಅದು ಎರಡು ಪ್ಯಾರ ಇದ್ರೆ ಎರಡು ಪ್ಯಾರ. ಓ ಸರಿಯಾಗಿ ಓದಿಕೊಂಡು ಪದ್ಯವನ್ನ ಪೂರ್ಣಗೊಳಿಸಬೇಕು. ತೀತಲ್ಲ? ಎಲ್ಲರೂ ತೀತಿಲ್ಲ?